ತಿಮರೋಡಿ ನನಗೆ ಆಶ್ರಯ ಕೊಡ್ತೀನಿ ಅಂದಿಲ್ಲ, ಅವರ ಮನೆಯಲ್ಲಿ ನಾನು 4 ದಿನ ಇದ್ದೆ, ನನಗ್ಯಾರು ಬ್ರೇನ್ ವಾಶ್ ಮಾಡಿಲ್ಲವೆಂದ ಸುಜಾತಾ ಭಟ್. ಇಂದು 8ನೇ ದಿನದ ವಿಧಾನಸಭೆ ಅಧಿವೇಶನ. ಕಲಾಪದಲ್ಲಿಂದು ಒಳ ಮೀಸಲಾತಿ ಸೇರಿ ಹಲವು ಚರ್ಚೆ. ಪ್ರತಿಪಕ್ಷ ಆಡಳಿತ ಪಕ್ಷದ ನಡುವೆ ವಾಕ್ಸಮರ ಸಾಧ್ಯತೆ. 2 ದಿನದಲ್ಲಿ ಸೆಂಟ್ರಲ್ ಜೈಲ್ಗೆ ಎಡಿಜಿಪಿ ವಿಸಿಟ್. ಕಾರಾಗೃಹ ಎಡಿಜಿಪಿ ದಯಾನಂದ್ ಭೇಟಿ, ಪರಿಶೀಲನೆ ಸಾಧ್ಯತೆ. ಜೈಲಲ್ಲಿ ಲೋಪದೋಷಗಳಿದ್ರೆ ಅಧಿಕಾರಿಗಳ ಮೇಲೆ ಕ್ರಮ. ಬೆಳಗಾವಿಯಲ್ಲಿ ಮುಂದುವರೆದ ಮಳೆಯಾರ್ಭಟ. ಚಿಕ್ಕೋಡಿಯ 20ಕ್ಕೂ ಅಧಿಕ ಸೇತುವೆಗಳು ಜಲಾವೃತ. ವೇದಗಂಗಾ ದೂದ್ಗಂಗಾ ಅಬ್ಬರಕ್ಕೆ ಜನ ತತ್ತರ. ಲೋಕಸಭೆಯಲ್ಲಿ ಆನ್ಲೈನ್ ಗೇಮಿಂಗ್ ಮಸೂದೆ. ಹಣ ಕಟ್ಟಿ ಆಡುವ ಆನ್ಲೈನ್ ಗೇಮ್ಗಳಿಗೆ ನಿಷೇಧ. ಆನ್ಲೈನ್ ಗೇಮ್ ಜಾಹೀರಾತು ಪ್ರಕಟವೂ ನಿಷೇಧ.